ನಮಸ್ಕಾರ ಸ್ನೇಹಿತರೆ, ಚಂದದ ಸೇಲರ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿಪ್ಪಲ್ಲಿ ಏನೆಲ್ಲ item ತಿನ್ಲಿಕ್ಕೆ ಸಿಗ್ತದೆ ಅಂತೇಳಿ ನೋಡುವ ಬನ್ನಿ. ವಿಡಿಯೋ ಶುರು ಮಾಡುವ ಮುಂಚೆ ಒಂದು ವಿಷಯ ಉಂಟು. ಇವನಿಗೆ ಶಿಪ್ಪಲ್ಲಿ ತಿನ್ನೋದೇ ಕೆಲಸವ ಅಂತ ಹೇಳಿ ಅನ್ಕೊಳ್ಬೇಡಿ. ಇದು ಶಿಪ್ಪಲ್ಲಿ ತಿನ್ಲಿಕ್ಕೆ ಏನೆಲ್ಲ ಐಟಮ್ಸ್ ಸಿಗ್ತದೆ ಅಂತ ಹೇಳೋದ್ರ ವಿಡಿಯೋ ಮಾತ್ರ ಅಷ್ಟೇ. ಸೊ ಶುರು ಮಾಡುವಲ್ಲ. ಬೆಳಿಗ್ಗೆ 7:30 ಗಂಟೆಗೆ ಬ್ರೇಕ್ಫಾಸ್ಟ್ ಟೈಮ್ ಸ್ಟಾರ್ಟ್ ಆಗ್ತದೆ. ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಉಂಟಲ್ಲ, eggs, bread, omelette, pancake, bacons and sausage, fruits ಮತ್ತು different types of juice, yoghurts ಕೂಡ ಇತ್ತು. ನಾನಿವತ್ತು pancake, sausage, boiled egg, omelette, watermelon ಮತ್ತು ಯೋಗರ್ಟ್ ಕೂಡ ತಕೊಂಡೆ. ಕುಡಿಲಿಕ್ಕೆ ಪೈನಾಪಲ್ ಜ್ಯೂಸ್ ತಕೊಂಡೆ. ನಲ್ಲಿ ಉಂಟಲ್ಲ, ಫುಡ್ ಪ್ರಿಪೇರ್ ಮಾಡೋದು ನ್ಯಾಷನಾಲಿಟಿಯ ಮೇಲೆ depend ಆಗ್ತದೆ. ಯಾವ ಕ್ರೂ ಮೆಜಾರಿಟಿ ಜಾಸ್ತಿ ಇರ್ತದೆ ಆ ನೇಷನ್ನ ಫುಡ್ ಹೈಯೆಸ್ಟ್ ಆಗಿ ಪ್ರಿಪೇರ್ ಮಾಡ್ತಾರೆ. ನಾನು ಡ್ಯಾನಿಶ್ ಶಿಪ್ನಲ್ಲಿ ಇರೋದ್ರಿಂದ Indian ಫುಡ್ಡನ್ನು ಎಕ್ಸ್ಪೆಕ್ಟ್ ಮಾಡೋದನ್ನೇ ಬಿಟ್ಟಿದ್ದೇನೆ. ಮತ್ತು ಯುರೋಪಿಯನ್ಸ್ ತಿನ್ನುವ ಪ್ಯಾನ್ ಕೇಕನ್ನೇ ದೋಸೆ ಅಂತೇಳಿ ತಿನ್ನೋದು ಅಷ್ಟೇ. ನಾವು ಭಾರತೀಯರುಂಟಲ್ಲ, ತಿಂಡಿ ತಿನ್ನುವಾಗ ಬರೀ ಕೈಯಲ್ಲಿ ತಿಂತೇವೆ. ಬಟ್ ಶಿಪ್ನಲ್ಲಿ ಫೋರ್ಕ್ ಮತ್ತು ಸ್ಪೂನನ್ನು ಯೂಸ್ ಮಾಡಲೇಬೇಕು. ಯಾಕಂದರೆ ನಾವು ಮಲ್ಟಿನ್ಯಾಷನಲ್ ಕ್ರೂ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತೇವಲ್ಲ, ಕೆಲವು ನ್ಯಾಷನಾಲಿಟಿಗೆ ನಾವು ಬರೀ ಕೈಯಲ್ಲಿ ತಿನ್ನುವುದಂದ್ರೆ ಡಿಸ್ಗಸ್ಟಿಂಗ್ ಅಂತ ಅನಿಸ್ತದೆ. Wow, Aquaman.
It's the time for work. Jolly. No? Au! No.
ನನಗೆ 8 ಗಂಟೆಗೆ ಡ್ಯೂಟಿ ಟೈಮ್ ಆದ್ರಿಂದ ಬೇಗ ಬೇಗ ತಿನ್ಬೇಕಾಗ್ತದೆ. ನಾನು ತಿನ್ನುವ ಟೈಮಿಗೆ ನಮ್ಮ ಸ್ಟೀವರ್ಡ್ನವರು ಕೂಡ ಬಂದರು. ಅವರ ಹತ್ರ ಮಾತಾಡ್ತಾ ತಿಂಡಿ ತಿಂತಾ ಇದ್ದೆ. ಅವರು ನನ್ನಲ್ಲಿ ಹೊಸದಾಗಿ ಜಾಯಿನ್ ಆಗಿರೋ ಕೆಡೆಟ್ ಲೈಫ್ ಹೇಗಿರುತ್ತೆ ಅಂತ ಕೇಳಿದರು. ಹಾಗೆಯೇ ಇಂಡಿಯನ್ ಕೆಡೆಟ್ಸ್ ಜೊತೆ ಹೇಗೆ ಇರಬೇಕು ಅಂತಾನೂ ಕೇಳಿದರು. ಅದಕ್ಕೆ ನಾನು ಹೇಳಿದೆ, Yeah, you can also teach him. Huh? He's a new guy, huh?
No, no good for us.
It's okay. No, everyone can teach him. He's just a cadet first time and he is not aware of many things. You can slowly, slowly teach him, not like this. Politely, he can understand. ನನಗೆ ಈ ಫಿಲಿಪಿನೋ ಕ್ರೂ ಅವರ ಹತ್ರ ಮಾತಾಡುವಾಗ ಅವರದ್ದೇ ಆಕ್ಸೆಂಟ್ ಬಾಯಲ್ಲಿ ಬರುವುದು ಅಂತ, ಬೇರೆ ಯಾವ ರೀತಿ ಇಂಗ್ಲಿಷ್ ಕೂಡ ಬರುವುದಿಲ್ಲ. ಅದಾದ ನಂತರ 7:50 ಆಗುವಾಗ ತಿಂಡಿ ಮುಗಿಸಿ ಡ್ಯೂಟಿಗೆ ಸೀದಾ ಹೋದೆ.
ಡ್ಯೂಟಿ ಮುಗಿಸಿ 12 ಗಂಟೆ ಆಗುವಾಗ ಸೆಕೆಂಡ್ ಆಫೀಸರಿಗೆ ಡ್ಯೂಟಿಯನ್ನು ಹ್ಯಾಂಡ್ ಓವರ್ ಮಾಡಿದೆ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಸಲಾಡ್, ಐಸ್ ಕ್ರೀಮ್, ಬಗೆ ಬಗೆಯ ನಾನ್ ವೆಜ್ ಗ್ರೇವಿ ಇತ್ತು. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ರೈಸ್, ಆಮ್ಲೆಟ್, ಸಾಸೇಜ್ ಹಾಗೆ ವಾಟರ್ ಮೆಲನ್ ತಗೊಂಡಿದ್ದೇನೆ. ಈ ಶಿಪ್ನಲ್ಲಿ ಇಂಡಿಯಾ ನಾನು ಒಬ್ಬನೇ ಆದ್ರಿಂದ ಅನ್ನಕ್ಕೆ ಸರಿಯಾದ ಪದಾರ್ಥ ಸಿಗುದಿಲ್ಲ. ಹಾಗಾಗಿ ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ನನಗೆ ನನ್ನ ಅಮ್ಮ ಮನೆಯಿಂದ ಉಪ್ಪಿನಕಾಯಿ ಕಟ್ಟಿಕೊಟ್ಟಿದ್ದಾರೆ. ಇದೇ ನನ್ನ ಸೇವಿಯರ್. ಇದನ್ನು ತಿಂದುಕೊಂಡು ನಾನು ಬದುಕುದು ಇಲ್ಲಿ. ಈ ಉಪ್ಪಿನಕಾಯಿ ಪದಾರ್ಥ ಇಲ್ಲದಿದ್ದರೆ ಇದನ್ನೇ ಹಾಕಿ ತಿನ್ನುದು. ಯೂಶಲಿ ಶಿಪ್ಪಲ್ಲಿ ನನಗೆ ಮೊಸರು ಸಿಗ್ತದೆ. ಮೊಸರೊಟ್ಟಿಗೆ ನಾನು ಉಪ್ಪಿನಕಾಯಿ ಹಾಕಿ ತಿಂದರೆ ನನಗೆ ಹೊಟ್ಟೆ ಫುಲ್ ಆಗ್ತದೆ. ಆದರೆ ಈಗ ಎಂತ ಆಗಿದೆ ಅಂತ ಹೇಳಿದರೆ ಮೊಸರು ಖಾಲಿಯಾಗಿದೆ, ಖಾಲಿ ಅನ್ನ ಮಾತ್ರ ಇರುದು. ಅನ್ನ ಮತ್ತೆ ಉಪ್ಪಿನಕಾಯಿ ಮತ್ತೆ ಆಮ್ಲೆಟ್ ಉಂಟು, ಸಾಸೇಜ್ ಉಂಟು, ಅದನ್ನು ಹಾಕಿ ತಿನ್ನುದು ಅಷ್ಟೇ. ನನ್ನಮ್ಮ ಉಪ್ಪಿನಕಾಯಿ ಕಟ್ಟಿಕೊಟ್ಟಿದ್ರಿಂದ ಪ್ರಾಬ್ಲಮ್ ಇಲ್ಲ. ನಾವು ಊರಲ್ಲಿ ಒಳ್ಳೆ ಮಸಾಲೆ ಇರುವ ಖಾರ ಖಾರ ಪದಾರ್ಥ ತಿನ್ನುದು. ಈ ಯುರೋಪಿಯನ್ಸ್ ಖಾರ ತಿನ್ನುವುದೇ ಇಲ್ಲ. ಹಾಗಾಗಿ ಬಾಯಿಗೆ ಬೇಕಾಗುವ ಖಾರ ಉಪ್ಪಿನಕಾಯಿ ಕೊಡ್ತದೆ. ಮತ್ತು ಯುರೋಪಿಯನ್ ಡಿಶಸ್ ಎಲ್ಲ ಒಮ್ಮೊಮ್ಮೆ ತಿನ್ನಲಿಕ್ಕೆ ಒಳ್ಳೇದಾಗ್ತದೆ. ಅದನ್ನೇ ತಿಂದುಕೊಂಡು ನನಗಿರ್ಲಿಕ್ಕೆ ಮಾತ್ರ ಆಗುದಿಲ್ಲ. ಹಾಗೆ ಹೇಳಿದರೆ ನೀವು ಡೈಲಿ ಕೇಳ್ಬೋದು, ನೀವೆಂತ ಉಪ್ಪಿನಕಾಯಿಯಲ್ಲೇ ಊಟ ಮಾಡೋದು ಅಂತೇಳಿ. ಹಾಗೆಂತ ಇಲ್ಲ, ವಾರದಲ್ಲಿ ಕೆಲವು ದಿನ ನನಗೆ ಬೇಕಾಗುವಂತಹ ಪದಾರ್ಥ ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ ಶಿಪ್ನಲ್ಲಿ ಎಲ್ಲ ಕ್ರೂವಿಗೆ ಕೂಡ ಅವರವರಿಗೆ ಬೇಕಾಗುವಂತಹ ತಿಂಡಿ ಕೊಡಬೇಕು. ಸೊ ವಾರದಲ್ಲಿ 2 ದಿನ ನನಗೆ ಸಾರು ಅಥವಾ ಸಾಂಬಾರು ಈ ಥರ ಎಂತಾದರೂ ಮಾಡಿ ಕೊಡ್ತಾರೆ. ಊಟ ಆದ ನಂತರ ಒಂದು ಕಪ್ ಐಸ್ ಕ್ರೀಮ್ ತಕೊಂಡು ತಿನ್ನುದು. ಶಿಪ್ನಲ್ಲಿ ಉಂಟಲ್ಲ, ನಾನು ಐಸ್ ಕ್ರೀಮ್ ಒಂದು ಬಿಡುದಿಲ್ಲ. ಈ ಒಂದು ಐಸ್ ಕ್ರೀಮ್ನಲ್ಲಿ ಅರ್ಧ ಹೊಟ್ಟೆ ತುಂಬಿಸ್ಲಿಕ್ಕೆ ಆಗ್ತದೆ, ಅಷ್ಟೇ ಅಲ್ಲದೆ ಬಾಯಿಗೆ ಸಹ ಒಳ್ಳೆ ಟೇಸ್ಟಿ ಫೀಲ್ ಆಗ್ತದೆ. ಹಾಗಾಗಿ ನಾನು ಶಿಪ್ಪಲ್ಲಿ ಒಂದು ಐಸ್ ಕ್ರೀಮ್ ಅನ್ನು ಬಿಟ್ಟದೇ ಇಲ್ಲ ಇಷ್ಟರವರೆಗೆ.
ಆಹಾ, ಮುಖದಲ್ಲೆಂತ ಕಾಂತಿ, ಭಗವದ್ಭಕ್ತರೇ ಶಾಂತಿ ಶಾಂತಿ.
ಕೆಲಸ ಆದ ನಂತರ ಐಸ್ ಕ್ರೀಮ್ ತಿಂದುಕೊಂಡು ಮೂವಿ ನೋಡುವ ಮಜಾನೇ ಬೇರೆ ಆಯ್ತಾ. ಕೇಳ್ಬೋದು, ಶಿಪ್ನಲ್ಲಿ ನಿಮಗೆ ಸ್ನ್ಯಾಕ್ಸ್, ಚಿಪ್ಸ್, ಚಾಕ್ಲೇಟ್ಸ್ ಎಲ್ಲ ತಿನ್ಬೇಕು ಅಂತ ಹೇಳಿದ್ರೆ ನೀವು ಏನ್ ಮಾಡ್ತೀರಿ ಅಂತ ಹೇಳಿ. ಯೂಶುವಲ್ ಆಗಿ ನಾವು ಮನೆಯಿಂದ ಬರುವಾಗಲೇ ಎಲ್ಲ ಪ್ಯಾಕ್ ಮಾಡಿ ತಂದಿರ್ತೇವೆ. ಆದರೆ ನಾನು ಎಮರ್ಜೆನ್ಸಿ ಜಾಯ್ನಿಂಗ್ ಆದ್ರಿಂದ ನನಗೆ ಎಂತ ಕೂಡ ಬೈ ಮಾಡ್ಲಿಕ್ಕೆ ಆಗ್ಲಿಲ್ಲ. ನನಗೆ ಪ್ಯಾಕಿಂಗ್ ಮಾಡ್ಲಿಕ್ಕೆ 2 ದಿನ ಕೊಟ್ಟಿದ್ದದು. ಹಾಗೆ ನಾನು ಎಂತ ಕೂಡ ಮನೆಯಿಂದ ತರಲಿಲ್ಲ. ಹಾಗೆ ಈಗ ನಂಗೆ ಏನಾದರೂ ಚಿಪ್ಸ್ ತಿನ್ಬೇಕು ಅಥವಾ ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕು ಅಂತ ಹೇಳಿದ್ರೆ ಶಿಪ್ನಲ್ಲಿ ಎಂತ ವ್ಯವಸ್ಥೆ ಉಂಟು ಅಂತ ಹೇಳಿ ನಾನು ನಿಮ್ಗೀಗ ತೋರಿಸ್ತೇನೆ, ಬನ್ನಿ. ಶಿಪ್ನಲ್ಲಿ ಸ್ಲಾಪ್ ಚೆಸ್ಟ್ ಅನ್ನೋ ಶಾಪ್ ಇರ್ತದೆ. ಅಲ್ಲಿ ನಮಗೆ ಬೇಕಾಗುವಂತಹ ಸ್ನ್ಯಾಕ್ಸ್, ಜ್ಯೂಸ್, ಐಸ್ ಕ್ರೀಮ್ಸ್ ಎಲ್ಲ ಬೈ ಮಾಡ್ಬೋದು. ನಮ್ಮ ಶಿಪ್ನಲ್ಲಿ chips, candies, different types of chocolates ಮತ್ತು ಜ್ಯೂಸ್ ಹಾಗೂ ಐಸ್ ಕ್ರೀಮ್ ಕೂಡ ಉಂಟು.
ಚಿಕ್ಕಿರುವಾಗ ಅಪ್ಪ ಮನೆಗೆ ಇಂಥ ಚಿಪ್ಸ್ ತರುವಾಗ ಕೂತ್ಕೊಂಡು ತಿನ್ಲಿಕ್ಕೆ ಭಾರಿ ಖುಷಿ ಆಗ್ತಿತ್ತು. ಈಗ ಒಂದು ಚಿಪ್ಸಿನ ಪ್ರೈಸ್ $5 ಅಂತ ಹೇಳುವಾಗ ಬೈ ಮಾಡ್ಬೇಕಾ ಬೇಡವಾ ಅಂತ ಹೇಳುವ ಥಾಟ್ ಪ್ರೊಸೆಸ್ ತಲೆಯಲ್ಲಿ ಓಡ್ತಾ ಇರ್ತದೆ. ಉಂಟಲ್ಲ, ಚಿಕ್ಕ ಇರುವಾಗ ಇದ್ದಾಗೆ ಈಗ ತಿನ್ನುವ ಆಸೆ ಇಲ್ಲ. ಯಾವಾಗಾದ್ರೂ ಒಮ್ಮೆಗೆ ತಿನ್ನುವುದಾದ್ರೆ ಇಲ್ಲಿ ಬಂದು ಬೈ ಮಾಡಿ ತಕೊಂಡು ತಿನ್ನುದು. ನನ್ನ ನೀವು ಕಂಜೂಸ್ ಅಂತ ತಿಳ್ಕೊಳ್ಬೇಡಿ, ಶಿಪ್ಪಲ್ಲಿ ನಾನು ಇದನ್ನು ಬೈ ಮಾಡುವುದೇ ಕಡಿಮೆ. ಯಾಕೆ ಅಂತ ಹೇಳಿದ್ರೆ ನನ್ಗೆ ಇದರ ತಿನ್ನುವ ಅಭ್ಯಾಸ ಬಿಟ್ಟು ಹೋಗಿದೆ. ಮತ್ತೆ ಯಾವಾಗಾದ್ರೂ ಒಮ್ಮೆ ತಿನ್ನುದಾದ್ರೆ ಓಕೆ, ಇಲ್ಲಿ ಬಂದು ಬೈ ಮಾಡಿ ತಿನ್ಬೋದು. ಆದ್ರೆ ಡೈಲಿ ಬೇಸಿಸ್ ಅಲ್ಲಿ ತಕೊಂಡು ಬೈ ಮಾಡಿ ತಿನ್ನೋದು ಅಂತ ಹೇಳಿದ್ರೆ ಅದು ನನಗೆ ವರ್ತ್ ಅಂತ ಸಹ ಕಾಣುದಿಲ್ಲ. ಒಂದು ಪ್ಯಾಕೆಟಿಗೆ $5 ಕೊಟ್ಟು ತಿನ್ನುವಂತ ಮಜಾ ಕೂಡ ನನ್ಗೆ ಇದರಲ್ಲಿ ಇಲ್ಲ. ಹಾಗಾಗಿ ನಾನು ಕಡಿಮೆ ಇಲ್ಲಿ ತಿನ್ನುದು. ಇನ್ನು ನೈಟ್ ಡಿನ್ನರಿಗೆ ಇವತ್ತು ಊಟದ ಜೊತೆ ಸಲಾಡ್, ಬಿರಿಯಾನಿ, ಪೋರ್ಕ್, ಬೀಫ್ ಮತ್ತು ಚಿಕನ್ ಇತ್ತು. ಮತ್ತು ಸ್ವೀಟ್ ಐಟಮ್ ಕೇಕ್ ಮತ್ತು ತಿರಾಮಿಸ್ ಇತ್ತು. ನಾನು ಸ್ವಲ್ಪ ಲೇಟ್ ಹೋದ್ರಿಂದ ಡ್ಯೂಟಿಗೆ ಲೇಟ್ ಆಗ್ತದೆ ಅಂತ ಹೇಳಿ ಬಿರಿಯಾನಿ ಹಾಗೆ ಒಂದು ಕೊಕೋ ಕೋಲಾ ಟಿನ್ ತಗೊಂಡಿದ್ದೆ. ಇವತ್ತು ನೈಟ್ ಡಿನ್ನರಿಗೆ ನಾನು ಇಷ್ಟೇ ತಗೊಂಡದ್ದು. ಯಾಕೆ ಅಂತ ಹೇಳಿದರೆ ನನಗೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ್ ಮ್ಯಾಚ್ ಕೂಡ ನೋಡಲಿಕ್ಕೆ ಇತ್ತು. ಹೀಗೆ ಇವತ್ತಿನ ಒಂದು ದಿನದ ಫುಡ್ ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದ ನೈಟ್ ಡಿನ್ನರ್ವರೆಗೆ ಶಿಪ್ಪಲ್ಲಿ ಏನೆಲ್ಲ item ತಿನ್ನಲಿಕ್ಕೆ ಸಿಗ್ತದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.